ಮಕ್ಕಳಲ್ಲಿ ಪರೀಕ್ಷೆಯ ಭಯ ಹೋಗಲಾಡಿಸುವ ನಿಟ್ಟಿನಲ್ಲಿ ವಿಪಿ ಡೆಸಾ ಮಣಿಪಾಲ್ ಅವರು ನಿರ್ದೇಶಿಸಿ ನಿರ್ಮಿಸಿರುವ ಇಲ್ಲ ಸಲ್ಲದ ಭಯ ಪರೀಕ್ಷೆ ಭಯ ಎಂಬ ಕನ್ನಡ ಸಿನಿಮಾ ಜೂನ್ ತಿಂಗಳಲ್ಲಿ ರಾಜ್ಯಾದ್ಯಂತ ಬಿಡುಗಡೆಯಾಗಲಿದೆ. ಈ ಕುರಿತು ಸುದ್ದಿಗೋಷ್ಠಿಯಲ್ಲಿ ಮಾಹಿತಿ ನೀಡಿದ ಚಿತ್ರದ ನಿರ್ದೇಶಕ ನಿರ್ಮಾಪಕ ವಿಪಿ ಡೆಸಾ ಮಣಿಪಾಲ್ ಅವರು, ಈ ಚಿತ್ರವನ್ನ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಚಿತ್ರಮಂದಿರಗಳಲ್ಲಿ ಬಿಡುಗಡೆ ಮಾಡೋದಿಲ್ಲ, ಅದರ ಬದಲು ಎಲ್ಇಡಿ ಪರದೆ ಮೂಲಕ ಸಭಾಂಗಣದಲ್ಲಿ ಸಿನಿಮಾ ತೋರಿಸಲಾಗುತ್ತದೆ. ಪ್ರತಿ ಶನಿವಾರ ಮತ್ತು ಭಾನುವಾರ ಉಡುಪಿಯ ಪಿಪಿಸಿ ಆಡಿಟೋರಿಯಂನಲ್ಲಿ ಪ್ರದರ್ಶನ ಮಾಡಲಾಗುವುದು. ಶೋ ಮುಗಿದ ಬಳಿಕ ಕೆರಿಯರ್ ಗೈಡೆನ್ಸ್ ನಡೆಯಲಿದ್ದು, ಸಂದರ್ಶನದ ಭಯ ಹಾಗೂ ಪರೀಕ್ಷೆ ಭಯದ ಬಗ್ಗೆ ಇತರ ಪ್ರಶ್ನೆಗಳೇನಾದರೂ ಇದ್ದಲ್ಲಿ ಉತ್ತರಿಸಲಾಗುವುದು. ಇಲ್ಲದಿದ್ದಲ್ಲಿ ಬೇಕಾದ ವಿದ್ಯಾರ್ಥಿಗಳಿಗೆ ಸಿನಿಮಾದಲ್ಲಿ ಹೇಳಲಾದ ಸ್ಟಡಿ ಟೆಕ್ನಿಕ್ಗಳನ್ನ ಸವಿಸ್ತಾರವಾಗಿ ವಿವರಿಸಲಾಗುವುದು ಎಂದರು. ಇದು ಮಕ್ಕಳು ಆತ್ಮಹತ್ಯೆ ಮಾಡುವುದು, ಮನೆ ಬಿಟ್ಟು ಓಡಿ ಹೋಗುವುದು ಇಂತಹ ನಾನಾ ರೀತಿಯ ಸಮಸ್ಯೆಗಳನ್ನ ತಂದೊಡ್ಡುವ ಪರೀಕ್ಷೆ ಹೆದರಿಕೆಯನ್ನ ಹೋಗಲಾಡಿಸುವ ನಿಟ್ಟಿನಲ್ಲಿ ತಯಾರಿಸಿರುವ ಶೈಕ್ಷಣಿಕ ಸಾಮಾಜಿಕ ಚಲನಚಿತ್ರವಾಗಿದೆ. ಮನೆಯಲ್ಲಿಯೇ ಕುಳಿತು ನೋಡಲು ಅನುಕೂಲವಾಗುವಂತೆ ಪ್ರದರ್ಶಿಸಲಾಗುತ್ತಿದೆ ಎಂದು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಕಲಾವಿದರಾದ ಅಶ್ವಿನ್ ಶೀತಲ್, ಪ್ರದೀಪ್ ಉಪಸ್ಥಿತರಿದ್ದರು.
ಒಂದು ಸಿನಿಮಾ ಮಾಡಿದ್ದೇವೆ ಕನ್ನಡದಲ್ಲಿ. ಸಿನಿಮಾದ ಹೆಸರು ಇಲ್ಲ ಸಲ್ಲದ ಭಯ ಪರೀಕ್ಷೆ ಭಯ. ಬಹಳ ಜನ ಹೆದರಿಸಿದರು ಈ ಮೂವಿ ಮಾಡುವಾಗ, ಇಂಥ ಮೂವಿ ಯಾರು ಮಾಡ್ತಾರಾ ಅಂತ. ಆದರೆ ಇದರ ಅಗತ್ಯತೆ ಬಹಳ ಇತ್ತು. ಇದು ಮೂವಿ ಮಾಡುವ ಮುಂಚೆ ತುಂಬ ಸರ್ವೆ ಮಾಡಿದ್ದೇವೆ ಮತ್ತು ತುಂಬ ಜನರು ಇಂಥದ್ದೊಂದು ಮೂವಿ ಬೇಕಂತ ಹೇಳಿದರು. ಸೊ ಅದಕ್ಕೋಸ್ಕರ ನಾವು ಕಂಪ್ಲೀಟ್ ಆಗಿ ಇದೊಂದು ಶೈಕ್ಷಣಿಕ ಮೂವಿ, ಸೋಷಿಯಲ್ ಅಕಾಡೆಮಿಕ್ ಮೂವಿ. ಇದರಲ್ಲಿ ಇಪ್ಪತ್ತು ಪರೀಕ್ಷೆ ಹೆದರಿಕೆಯ ಆರು ಹಂತಗಳನ್ನು ನಾವು ಗುರುತಿಸಿ ಇಪ್ಪತ್ತು ವಿವಿಧ ರೀತಿಯ ಪರಿಹಾರಗಳನ್ನು, ಅಲ್ಲ ಸಾರಿ, ಇಪ್ಪತ್ತು ವಿವಿಧ ರೀತಿಯ ಹೆದರಿಕೆಗಳನ್ನು ಗುರುತಿಸಿ ಆರು ರೀತಿಯ ಪರಿಹಾರಗಳನ್ನು ಸೂಚಿಸ್ತೇವೆ. ಅದರಲ್ಲಿ ಕಲಿಯುವುದು ಹೇಗೆ ಅಂತ, ಕಲಿಸುವುದು ಹೇಗೆ ಅಂತ, ಮುಖ್ಯವಾಗಿ ಮ್ಯಾಥ್ಸ್, ಫಿಸಿಕ್ಸ್ ಕಾನ್ಸೆಪ್ಟು, ಸೈಕಾಲಜಿಕಲ್ ಪರಿಹಾರ, ಟೆಕ್ನಿಕಲ್ ಪರಿಹಾರ, ಎಜುಕೇಷನ್ ಅಂದರೆ ಏನು, ಇದನ್ನೆಲ್ಲ ಸವಿಸ್ತಾರವಾಗಿ ವಿವರಿಸ್ತೇವೆ. ಸೊ ಈ ಮೂವಿಯನ್ನು ನಾವು ಮೂರು ರೀತಿಯಲ್ಲಿ ಆ, ಪ್ರದರ್ಶಿಸ್ತೇವೆ. ಮೊದಲನೆಯದು, ನಾವು ಸಂಪೂರ್ಣ ಜ್ಞಾನ ಓ ಟಿ ಟಿ ಅಂತ ಒಂದು O T T channel type website ಮಾಡಿದ್ದೇವೆ. ಎರಡನೇದು ಸಂಪೂರ್ಣ ಜ್ಞಾನ ಆ್ಯಪ್ ಮಾಡಿದ್ದೇವೆ. ಮೂರನೆಯದು ಬಹಳ ಇಂಪಾರ್ಟೆಂಟ್, ನಾವು P P C auditorium book ಮಾಡಿ ಶಾಲೆ ಮಕ್ಕಳನ್ನು ಅಲ್ಲಿ ಕರ್ಕೊಂಡೋಗಿ ಸಿನಿಮಾ ತೋರಿಸಿ ಅವರಿಗೆ ಇನ್ನೇನಾದರೂ ಕ್ವೆಶನ್ಸ್ ಇದ್ದರೆ.